ನಮಸ್ಕಾರ, ನಾನು ಚಂದ್ರ ಕೊರ್ಗಿ ಅಂತ ಮೇರ ಸಮುದಾಯಕ್ಕೆ ಸೇರಿದವನಾಗಿದ್ದು, ಒಟ್ಟಾರೆ ಕಾಡ್ಯನಾಗದೇವನ ಆರಾಧಕ ಭಕ್ತನಾಗಿದ್ದೆ. ಕಾರಣ, ನಾನು ಇದೊಂದು ವಿಡಿಯೋ ಮಾಡಲಿಕ್ಕೆ ಕಾರಣ ಅಂತ ಏನಂದರೆ, ಸರ್ಕಾರ ಈಗಾಗಲೇ ಜಾತಿ ಉಪಜಾತಿ ಸಮೀಕ್ಷೆಗಳನ್ನು ಕೈಗೊಂಡಿದೆ. ಹಾಗಾಗಿ ಆ ಜಾತಿ ಸಮೀಕ್ಷೆಯ ಲೀಸ್ಟಿನಲ್ಲಿ ಒಟ್ಟು 101 ಜಾತಿ ಇದೆ. ಆದರೆ ಅದರಲ್ಲಿ 3 ಆದಿ ದ್ರಾವಿಡ, ಆದಿ ಕರ್ನಾಟಕ ಮತ್ತು ಆದಿ ಆಂಧ್ರ, ಈ 3 ಜಾತಿಗಳು ಉಪಜಾತಿಗೆ ಸೇರುವುದಿಲ್ಲ. ಹಾಗಾಗಿ ಇದು ಮೂಲ ಜಾತಿಗೆ ಸೇರ್ತದೆ. ಆದರೆ ಹಾಗಾದರೆ ಉಳಿದದ್ದು 98 ಉಪಜಾತಿ. ಈ ಉಪಜಾತಿಯಲ್ಲಿ ನಮ್ಮ ಮೇರ ಸಮುದಾಯ ಅಂದರೆ ಮೇರ ಜನಾಂಗ ಅದರಲ್ಲಿ ಎಂಟ್ರಿ ಆಗಿಲ್ಲ. ಹಾಗಾಗಿ ಈ ಮೇರ ಜನಾಂಗದವರಿಗೆ ಅಂತ ಕೇಳಿದ್ರೆ ಈ ಕಾಡ್ಯನಾಗನ ಆರಾಧಕರು, ಈ ಕಾಡ್ಯನಾಗನ ಆರಾಧಕರು ಯಾರಿದ್ದರೋ ಅವರಿಗೆ ಉಪಜಾತಿ ಸೇರಿಸ್ಕೊಳ್ಳಿಕ್ಕೆ ಸ್ವಲ್ಪ ಗೊಂದಲದಲ್ಲಿ ಇದ್ದಿತ್ತು ಇಷ್ಟು ದಿನ. ನಾವು ಸಹ ತುಂಬ ಜನ, ನಾವು ಮೇರ ಜನಾಂಗದ ಮುಖಂಡರು ಉಡುಪಿ, ಕುಂದಾಪುರ, ಅದರ ಮೇಲೆ ಬ್ರಹ್ಮಾವರ, ಬೈಂದೂರು, ಹೀಗಿನ ವಿವಿಧ ಭಾಗದ ತುಂಬ ಜನ ಮುಖಂಡರು ನಾವು ಸಹ ಆಯೋಗದ ಅಧ್ಯಕ್ಷರದಲ್ಲಿಗೆ ಹೋಗಿ ನಮ್ಮ ಗೊಂದಲವನ್ನು ಹೇಳಿಕೊಂಡಿದ್ದೇವೆ, ಪರಿಹಾರ ಮಾಡ್ತೀನಿ ಅಂತ ಹೇಳಿದರೆ. ಆದರೆ ನಮಗೆ ಅದರ ಮೂಲ ಜಾತಿಯ ದಾಖಲೆಗಳು ಇದ್ದಿರಲ್ಲ. ಹಾಗಾಗಿ ಗೊಂದಲದಲ್ಲಿತ್ತು ಇವತ್ತಿನವರೆಗೂ. ಅಂದರೆ 4ನೇ ತಾರೀಕಿವರೆಗೂ ಗೊಂದಲ ಇತ್ತು. 4ನೇ ತಾರೀಕಿಗೆ 4 ಗಂಟೆಗೆ ನಾನು, ಆಮೇಲೆ ಚಂದ್ರ ಉಳ್ಳೂರವರು, ಆಮೇಲೆ ಶ್ರೀಕಾಂತ್ ಈಜಾಣ, ಆನಂದ್ ಕಾರೂರು, ಆಮೇಲೆ ಭಾಸ್ಕರ್ ಕುಂಟೋಳಿ, ಅದ್ರ ಮೇಲೆ ನಾಗರಾಜ್ ಅವರು, ನಾಗರಾಜ್ ಚಾನಹಳ್ಳಿಯವರು, ಚಂದ್ರ ಸಿದ್ದಾಪುರದವರು, ಆಮೇಲೆ ತುಂಬ ಜನ ಅಂತ ಕೇಳಿದ್ರೆ ಇಲ್ಲ ಅಮಸ್ ಬೈಲು, ಉಳ್ಳೂರು, ಕೊರ್ಗಿ, ಹೀಗೆ ದಿನೇಶ್ ಹೊಸಮಠ, ಪ್ರದೀಪ್ ಹೊಸಮಠ, ಹೀಗೆ ಈ ಭಾಗದ ಮುಖ್ಯ ಮುಖ್ಯ ಮೇರ ಜನಾಂಗದ ಮುಖಂಡರೆಲ್ಲ ಒಟ್ಟು ಸೇರಿ ಸುಮಾರು ಒಂದು ನಾವು ಒಂದು 100ರಿಂದ 150 ಜನ ಒಟ್ಟಾಗಿ ಚರ್ಚೆ ಮಾಡಿ ಸಮೀಕ್ಷೆ ಮಾಡಿದಾಗ ನಮಗೆ ಈ ಹಿಂದೆ ಹಲವು ಕಾಲಗಳ ಹಿಂದೆ ಈ ಗಾಯತ್ರಿ ನಾವಡ ಮತ್ತು ಅದರ ಮೇಲೆ ಎ ವಿ ನಾವಡ್ರು ಕುಂದಾಪುರ ಇವರು ರಚಿಸಿದಂಥ ವಿಶ್ವವಿದ್ಯಾಲಯದಿಂದ ಪ್ರಕಟವಾದಂತಹ ಒಂದು ಹಳೆಯ ಕಾಲದ ಪುಸ್ತಕದಲ್ಲಿ ನಮಗೆ ಈ ಮೇರ ಜನಾಂಗದ ಇನ್ನೊಂದು ಭಾಗವಾದ ನಮಗೆ ದೊರಕಿತು. ಅಂದರೆ ನಮ್ಮ ಕುಂದಾಪುರ ಭಾಗದಲ್ಲಿ ಮೇರ ಜನಾಂಗ ಅಂತೀವಿ, ತುಳುನಾಡಿನಲ್ಲಿ ನಮ್ಮ ಜನಾಂಗಕ್ಕೆ ಮುಗೇರ್ ಅನ್ನುವ ಜಾತಿ ಕರೀತಾ ಇದ್ದಾರೆ. ಇವೆರಡೂ ಒಂದೇ ಜಾತಿಯಾಗಿದ್ದು ಇವೆರಡೂ ಜಾತಿ ಸಹ ಕಾಡ್ಯನಾಗನ ಆರಾಧಕರಾಗಿದ್ದಾರೆ. ನಾನು ಹೇಳೋದಿಷ್ಟೇ ಏನಂತ ಕೇಳಿದ್ರೆ, ತಾವೆಲ್ಲರೂ ಈ ಕಾಡ್ಯನಾಗನ ಆರಾಧಕರ ಭಕ್ತರು ಯಾರಿದ್ದರು ಅವರು ತಮ್ಮ ಜಾತಿಗೆ ಮೆನ್ಷನ್ ಮಾಡಲಿಕ್ಕೆ ಮೇರ ಅನ್ನೋ ಮೆನ್ಷನ್ ಆಪ್ಷನ್ ಇಲ್ಲ ಅಂತಿದ್ದವರಿಗೆ ಎಲ್ಲರೂ ಪ್ರತಿಯೊಬ್ಬರು ಸಹ ಮುಗೇರ್ ಅನ್ನುವ ಉಪಜಾತಿಯನ್ನು ನಮೂದನೆ ಮಾಡಬೇಕಾ ಅಂತ ನಮ್ಮೆಲ್ಲ ಹಿರಿಯ ಮುಖಂಡರ, ಮೇರ ಜಾತಿಯ ಮುಖಂಡರೆಲ್ಲರ ಪರವಾಗಿ, ಕಾಡ್ಯನಾಗನ ಆರಾಧಕ ಭಕ್ತರ ಪರವಾಗಿ ನಾನು ಕೇಳ್ಕೊಳ್ತೇನೆ. ನಾನು ಕೇಳ್ಕೊಳ್ತಿದ್ದೀನಿ, ಪ್ರತಿಯೊಬ್ಬರು ಮೇರ ಜನಾಂಗದವರು, ನೀವು ಕಾಡ್ಯನಾಗನ ಭಕ್ತರಾದವರು ಪ್ರತಿಯೊಬ್ಬರು ಸಹ ನಿಮ್ಮ ಉಪಜಾತಿ ಮುಗೇರ್ ಆಗಿರುತ್ತದೆ. ಇದರಲ್ಲಿ ಸಹ ದಾಖಲೆ ಇದೆ. ಈ ಪುಸ್ತಕದಲ್ಲಿ ಸಹ ಮುಗೇರ್ ಅನ್ನುವ ಜಾತಿ ಮೇರಕ್ಕೂ ಮತ್ತು ಮುಗೇರ ಅನ್ನುವ ಜಾತಿಗೂ ಒಂದೇ ಅಂತಾರೆ. ಅದು ತುಳುನಾಡಲ್ಲಿ ಮುಗೇರ್ ಅಂತ ಕರೀತಾರೆ, ಕುಂದಾಪುರ ಭಾಗದಲ್ಲಿ ಅದಕ್ಕೆ ಮೇರ ಅಂತ ಕರೆಯುತ್ತಾರೆ ಅದಕ್ಕೆ ಹೇಳು ಒಂದು ಪುಸ್ತಕ ಇದೆ. ಹಳೆ ಕಾಲದ ಪುಸ್ತಕ. ಈ ಪುಸ್ತಕ ನೋಡಿದರೆ ಗೊತ್ತಾಗುತ್ತೆ, ತುಂಬ ಹಳೆಯವಾದ ಪುಸ್ತಕ ನೋಡಿ. ಹಾಗಾಗಿ ಇದರಲ್ಲಿ ಇದೆ, ಈ ಮೇರ ಜನಾಂಗವು ಮುಗೇರ್ ಜನಕ್ಕೆ ಸಂಬಂಧಿಸಿದವರು ಅಂತ ಈ ಪುಸ್ತಕದಲ್ಲಿದೆ. ಈ ದಾಖಲೆ ಪ್ರಕಾರ ಪ್ರತಿಯೊಬ್ಬರು ಕಾಡ್ಯನಾಗನ ಆರಾಧಕರು ಪ್ರತಿಯೊಬ್ಬರು ಸಹ ಮುಗೇರ್ ಅನ್ನುವ ಉಪಜಾತಿಯನ್ನು ದಾಖಲಿಸಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತಿದ್ದೀನಿ. ಆದಿ ದ್ರಾವಿಡ ಮುಖ್ಯ ಜಾತಿ ಆದಿ ದ್ರಾವಿಡ, ಉಪಜಾತಿ ಮುಗೇರ್ ಅಂತ ಸೇರಿಸಿ. ಯಾರಿಗೆ ಗೊಂದಲ ಇದ್ದರೂ, ಯಾರಿಗಾರು ದಾಖಲೆ ಬೇಕಾದರೆ, ಸಹಕಾರ ಬೇಕಾದರೆ ನೇರವಾಗಿ ನಾನು ಸಂಪರ್ಕ ಮಾಡಿದರೆ ಈ ಬುಕ್ಕಿನಲ್ಲಿರುವ ದಾಖಲೆಯನ್ನು ನಾನು ನಿಮಗೆ ತೋರಿಸ್ತೇನೆ. ಬುಕ್ಕನ್ನು ಕೊಡೋಕ್ಕಾಗಲ್ಲ, ಮುಂದೊಂದು ದಿವಸ ಬೇಕಾಗುತ್ತದೆ. ಈ ನಮ್ಮ ಜಾತಿಯನ್ನು ಹುಡುಕಿ ಕೊಟ್ಟ ಈ ಕಾಡ್ಯನಾಗನ ಪುಸ್ತಕವನ್ನು ಮತ್ತೊಮ್ಮೆ ನಮಸ್ಕರಿಸುತ್ತಾ ಈ ಪುಸ್ತಕದ ದಾಖಲೆ ಪ್ರಕಾರ ನಮ್ಮ ಉಪಜಾತಿಯನ್ನು ಹೇಳ್ಕೊಳ್ಳಿಕ್ಕೆ ಸಾಕ್ಷಿಯಾಯಿತು. ನಿಮಗೆಲ್ರಿಗೂ ಧನ್ಯವಾದಗಳು. ಮುಗೇರ್ ಅನ್ನುವ ಜಾತಿ ನೀವೆಲ್ಲರೂ ಉಪಜಾತಿಯಾಗಿ ಸೇರಿಸಿ. ಧನ್ಯವಾದಗಳು. ಕಾಡ್ಯನಾಗನ ಆಶೀರ್ವಾದ ತಮಗೆಲ್ಲರಿಗೂ ಇರಲಿ.